ಮುಖ್ಯಮಂತ್ರಿ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಈಗ ಎರಡು ಪ್ರಶ್ನೆಯನ್ನ ಜನ ಕೇಳ್ತಾ ಇದ್ದಾರೆ. siddaramaiah ರಾಜೀನಾಮೆ ಕೊಡ್ತಾರಾ ಅಂತ ಒಂದು, siddaramaiah ಜೈಲಿಗೆ ಹೋಗ್ತಾರಾ ಅಂತ ಎರಡು. ರಾಜೀನಾಮೆ ಕೊಡ್ತಾರಾ ಅಂದ್ರೆ ಸದ್ಯಕ್ಕೆ ರಾಜೀನಾಮೆ ಕೊಡಲ್ಲ ಅಂತ siddaramaiah ಹೇಳಿದ್ದಾರೆ. ಜೈಲಿಗೆ ಹೋಗ್ತಾರಾ ಬಿಡ್ತಾರ ಅನ್ನೋದು siddaramaiah ಕೈಲಿಲ್ಲ, ಕೋರ್ಟ್ ಕೈಲಿದೆ, ಕಾನೂನು ಪ್ರಕ್ರಿಯೆಯಲ್ಲಿದೆ. ಹಾಗಾದ್ರೆ ಏನೇನಾಯ್ತು, ಎತ್ತ ಈ ಪ್ರಕರಣ ಏನು, ಎಲ್ಲಿಗೆ ಹೋಗಿ ನಿಲ್ಬೋದು ಅನ್ನೋದರ ಕಂಪ್ಲೀಟ್ ಡೀಟೇಲ್ ಅನ್ನ ಕೊಡ್ತೀವಿ. ಈ ವಿಡಿಯೋವನ್ನ ಕಡೆವರೆಗೂ ನೋಡಿ. ಒಂದಷ್ಟು ಪಾಯಿಂಟ್ಸ್ಗಳು ನಿಮಗೆ ಏನೇನಾಯಿತು, ರಾಜ್ಯಪಾಲರು ಇವತ್ತು ಅನುಮತಿಯನ್ನು ಕೊಟ್ಟರು, ಈ ಲೆಕ್ಕಾಚಾರ ಏನು, ಅನುಮತಿ ಕೊಟ್ಟ ಕಾರಣ ಏನು ಅಂತ ನೋಡೋದಾದ್ರೆ, ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಟ್ಟಿದ್ದಾರೆ. ಮೂಡಾ ಹಗರಣದಲ್ಲಿ siddaramaiah ಇದೀಗ ದೊಡ್ಡ ಸಂಕಷ್ಟ ಅನ್ನೋ ಸಹಜವಾದಂಥ ಚರ್ಚೆ. ಇದನ್ನ ಮುಖ್ಯ ಕಾರ್ಯದರ್ಶಿಗೆ ರವಾನೆ ಮಾಡಲಾಗಿದೆ. 3 ದೂರುಗಳನ್ನು ಸೇರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಒಂದು TJ Abraham, ಮತ್ತೊಂದು ಸ್ನೇಹಮಯಿ ಕೃಷ್ಣ ಮತ್ತು ವಕೀಲ ಪ್ರದೀಪ್ ಅವರು ಕೊಟ್ಟಂತ ದೂರು. 6 ಪುಟಗಳ ಆದೇಶವನ್ನ ರಾಜ್ಯಪಾಲರ ಕಚೇರಿ ರವಾನಿಸಿದೆ. ಅವತ್ತೇ Karnataka TV ಹೇಳಿತ್ತು, ರಾಜ್ಯಪಾಲರ ನೋಟಿಸ್ನಲ್ಲಿ ಒಂದು ಒಕ್ಕಣೆ ಇದೆ, ನಿಮ್ಮ ವಿರುದ್ಧದ ದೂರಿನಲ್ಲಿ ಮೇಲ್ನೋಟಕ್ಕೆ ಸತ್ಯ ಅಂತ ಅನ್ನಿಸ್ತಿದೆ, ಆರೋಪಗಳೆಲ್ಲ ಸತ್ಯ ಅನ್ನಿಸ್ತಿದೆ, ಯಾಕೆ ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರದು ಅನ್ನೋದನ್ನ ನೀವು ದಾಖಲೆ ಸಮೇತ ಬಂದು ಉತ್ತರ ಕೊಡಿ ಅಂತ. ಅವತ್ತು ರಾಜ್ಯಪಾಲರು ಕೊಟ್ಟಂತ ನೋಟಿಸಲ್ಲೇ ಯಾಕೆ ನಿಮ್ಮ ವಿರುದ್ಧ ಕೊಡಬಾರದು ಪ್ರಾಸಿಕ್ಯೂಷನ್ಗೆ, ದಾಖಲೆ ಸಮೇತ ಉತ್ತರ ಕೊಡಿ ಅಂತಂದಿದ್ರು. ಅವತ್ತೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಡಬಹುದೇನೋ ಅನ್ನೋ ಲೆಕ್ಕಾಚಾರ ಶುರುವಾಗಿತ್ತು. ಅಂಡ್ ಎರಡನೇದು ಕಾರಣಗಳು, ಒಂದಷ್ಟು ಕಾರಣಗಳು ಚರ್ಚೆ ಆಗ್ತಿದೆ. ಯಾವ ಕಾರಣಕ್ಕೆ ರಾಜ್ಯಪಾಲರು ಈಗ ಮುಖ್ಯಮಂತ್ರಿಗಳ ವಿರುದ್ಧ, siddaramaiah ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ಅಂತ. ಅಕ್ರಮವಾಗಿ ಪರ್ಯಾಯ ನಿವೇಶನ ಹಂಚಿಕೆ ಕಂಡು ಬಂದಿದೆ, ಆರೋಪ ಸಾಬೀತಾಗಬಹುದಾದ ದಾಖಲೆಗಳಿದೆ. ಅಂದ್ರೆ ಈ ಆರೋಪ ಏನಿದೆಯಲ್ಲ, ಹಗರಣ ನಡೆದಿದೆ, siddaramaiah ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ, ಆ ಆರೋಪ ಸಾಬೀತಾಗಬಹುದಾದಂಥ ದಾಖಲೆಗಳಿದೆ. ಆರೋಪಿತ ವ್ಯಕ್ತಿಯೇ ಕ್ರಮದ ಬಗ್ಗೆ ನಿರ್ಧರಿಸುವ ಅಧಿಕಾರವಿಲ್ಲ. siddaramaiah ಆರೋಪ ಇದೆ, ಅವರೇ ನಾನು ತನಿಖೆ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ, ನಮ್ಗೆ ನಂಬಿಕೆ ಇದೆ ತನಿಖಾ ಸಂಸ್ಥೆ ಮೇಲೆ, ಇವೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಿಎಂ ವಿರುದ್ಧ ಆರೋಪವಿದ್ದಾಗ ಸಂಪುಟ ನಿರ್ಧಾರ ತರ್ಕರಹಿತ. ಸಂಪುಟ ವಾಪಸ್ ತಗೊಳ್ಳಿ ಇದನ್ನ ಅಂತ ಸಂಪುಟದ ನಿರ್ಧಾರ ಆಗಿತ್ತು. ಅದಕ್ಕೆ ಯಾವುದಕ್ಕೂ ಕ್ಯಾರೆ ಅಂದೇ ಈಗ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಬಟ್ ಇವತ್ತಿನವ್ರಿಗೆ ಏನೇನಾಗಿದೆ ಪ್ರಕರಣ, ದೂರು ಕೊಟ್ಟ ಮೇಲೆ ರಾಜ್ಯಪಾಲ ಅಂಗಳಕ್ಕೆ ಹೋದ್ಮೇಲೆ ಇವತ್ತಿನವ್ರಿಗೆ ಏನೇನಾಯ್ತು ಅಂತ ನೋಡೋದಾದ್ರೆ, ಜುಲೈ 18ರಂದು ಮೈಸೂರು ಲೋಕಾಯುಕ್ತದಲ್ಲಿ TJ Abraham ದೂರನ್ನು ಕೊಡ್ತಾರೆ. ಜುಲೈ 26ರಂದು ಪ್ರಾಸಿಕ್ಯೂಷನ್ ಅನುಮತಿಗಾಗಿ ರಾಜ್ಯಪಾಲರಿಗೆ ಮನವಿಯನ್ನ ಕೊಡ್ತಾರೆ. ಜುಲೈ 27 siddaramaiahಗೆ ರಾಜ್ಯಪಾಲರ ಶೋಕಾಸ್ ನೋಟಿಸ್ ಬರುತ್ತೆ. ಆಗಸ್ಟ್ 1 ನೋಟಿಸ್ಗೆ ಕಾನೂನು ಮೂಲಕ ಉತ್ತರಿಸಲು ಸಂಪುಟ ನಿರ್ಧಾರ ಕೈಗೊಳ್ಳುತ್ತೆ. ಆಗಸ್ಟ್ 3 ನೋಟಿಸ್ಗೆ 70 ಪುಟಗಳ ಉತ್ತರ ನೀಡಿದ್ದ ಸಿಎಂ. ಆಗಸ್ಟ್ 16 ಪ್ರಾಸಿಕ್ಯೂಷನ್ ಆದೇಶಕ್ಕೆ ರಾಜ್ಯಪಾಲರ ಸಹಿ. ಆಗಸ್ಟ್ 16 ರಾತ್ರಿ ಸಿಎಂ ಕಚೇರಿಗೆ ಆದೇಶ ಪ್ರತಿ ರವಾನೆ. ಆಗಸ್ಟ್ 17 ಇವತ್ತು ಸಚಿವರೊಂದಿಗೆ cm siddaramaiah ಸಭೆ ಮಾಡಿದ್ರು. ತುಂಬಾ ಆತುರಾತುರವಾಗಿ ಮಾಡ್ಬಿಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅವರ ಆರೋಪ.
ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಮೇಲೆ ಇದೇ ರೀತಿ ಒಂದಿದೆ, ಮುರುಗೇಶ್ ನಿರಾಣಿ ವಿರುದ್ಧ ಇದೆ, ಶಶಿಕಲಾ ಜೊಲ್ಲೆ ವಿರುದ್ಧ ಇದೆ, ರೆಡ್ಡಿ ಅವ್ರ ವಿರುದ್ಧ ಇದೆ. ಅವೆಲ್ಲ ಯಾಕೆ ಕೊಡ್ಲಿಲ್ಲ, ಯಾಕೆ siddaramaiah ವಿರುದ್ಧ ಆತರ ಆತರವಾಗಿ ನಿರ್ಧಾರ ತಗೊಂಡಿದ್ದೀರಿ ಅಂತ ಹೇಳ್ತಾರೆ. ಪೊಲಿಟಿಕಲಿ ಬ್ಲೇಮ್ ಮಾಡ್ಲಿಕ್ಕೆ ಓಕೆ, ಬಟ್ ಲೀಗಲಿ ಇದು ಸ್ಟ್ಯಾಂಡ್ ಆಗಲ್ಲ ಅಂತ. ಕೋರ್ಟಲ್ಲಿ ಇದನ್ನು ವಾದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ರಾಜಕಾರಣದ ದೃಷ್ಟಿಯಿಂದ ಮಾಡಿದ್ದಾರೆ, ನಮ್ದನ್ನ ಅವ್ರದ್ದು ಬಿಟ್ಟಿದ್ದಾರೆ ಅಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಹಳಷ್ಟು ವಕೀಲರ ವಾದ. ಇನ್ನು ಕಡೆದಾಗಿ ನೋಡೋದಾದ್ರೆ ಏನಿದೆ ಸಿಎಂ siddaramaiah ಮುಂದಿನ ಹಾದಿ ಏನು, ಅವಕಾಶಗಳೇನು, ಸಾಧ್ಯತೆಗಳೇನು ಅಂತ ನೋಡೋದಾದ್ರೆ, ಈಗಾಗಲೇ ರಾಜ್ಯಪಾಲರ ಆದೇಶದ ವಿರುದ್ಧ ಖಂಡನಾ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಇದರಿಂದ ಏನು ಪ್ರಯೋಜನ ಅಂದ್ರೆ ಕೋರ್ಟಲ್ಲಿ ಇದೇನು ಲಾಭ ಆಗುವಂತ ಲಕ್ಷಣ ಏನು ಕಾಣ್ತಿಲ್ಲ. ಇಡೀ ಸಚಿವ ಸಂಪುಟದ ಒಮ್ಮತದ ನಿರ್ಣಯ, ಎಷ್ಟೋ ಸಚಿವ ಸಂಪುಟಗಳ ಹಿಂಗೆ ನಿರ್ಧಾರ ತಕೊಂಡು ಕೋರ್ಟಲ್ಲಿ ಬಿದೋಗ್ಬಿಟ್ಟಿದೆ ಅದು. ಅಂದ್ರೆ ರಾಜ್ಯಪಾಲರ ವಿಚಾರ ಬಂದಾಗ ಜನರಿಂದ ಆಯ್ಕೆಯಾಗಿರುವ ಸರ್ಕಾರ ಇದು, ನಮ್ಮ ಸರ್ಕಾರ ಅಸ್ಥಿರಗೊಳಿಸುವ ಪ್ರಯತ್ನ, ರಾಜ್ಯಪಾಲರ ಆದೇಶದ ವಿರುದ್ಧ ಕಾನೂನು ಹೋರಾಟ, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಾಗಿದ್ದಾರೆ, HDK ವಿರುದ್ಧ ಯಾಕೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ ಅಂತ ಕೇಳ್ತಾರೆ. ಕೊಡಲ್ಲ, ಕೊಡೋದಾಗಿದ್ರೆ ಮೊದಲೇ ಕೊಟ್ಟಿರೋರು. ನಿಮ್ಗಿಂತ ಮೊದಲೇ siddaramaiah ವಿರುದ್ಧ ಮೊದಲೇ ದೂರು ಕುಮಾರಸ್ವಾಮಿ ಅವ್ರ ಮೇಲೆ ವಿರುದ್ಧವಾಗಿತ್ತು, ಆದರೂ ಅವ್ರ ಮೇಲೆ ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ ರಾಜ್ಯಪಾಲರು. What next? ರಾಜ್ಯಪಾಲರು ರಾಜಕೀಯವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಬಿಜೆಪಿ ಹೈಕಮಾಂಡ್ನ ಕೈಗೊಂಬೆ ಆಗಿದ್ದಾರೆ ಅಂತ ಏನೇ ಆರೋಪ ಮಾಡಿದ್ರು ಕೋರ್ಟಲ್ಲಿ ಸ್ಟ್ಯಾಂಡ್ ಆಗತ್ತಾ? ಇಲ್ಲ. ಜನತಾ ನ್ಯಾಯಾಲಯದಲ್ಲಿ ಸ್ಟ್ಯಾಂಡ್ ಆಗತ್ತಾ? ಜನ ಎಲೆಕ್ಷನ್ ಬಂದ ತೀರ್ಮಾನ ತಗೋತಾರೆ. ಬಿಜೆಪಿಯವರು ಮತ್ತೆ JDS ಅವರು ಹೇಳ್ತಾರೆ, ಅವತ್ತು ಮುಖ್ಯಮಂತ್ರಿ ಆಗಿದ್ರು ಯಡಿಯೂರಪ್ಪನವರು, ಅವತ್ತು ಕಾಂಗ್ರೆಸ್ನ ಮೂಲದ ಹಂಸರಾಜ್ ಭಾರದ್ವಾಜ್ ಅನುಮತಿ ಕೊಟ್ರಲ್ಲ, ಅವತ್ತೆಲ್ಲೋಗಿತ್ತು ನಿಮ್ ಜ್ಞಾನ? ಅವತ್ತು ರಾಜ್ಯಪಾಲರು ಮಾಡಿದ್ದು ಸರಿ ಅಂತ ನೀವು ವಾದ ಮಾಡ್ತೀರಿ ಅನ್ನೋದಾದ್ರೆ ಇವತ್ತು ಮಾಡಿದ್ದು ಸರಿನೇ ಅನ್ನೋದು ಬಿಜೆಪಿ JDSನವರ ವಾದ. ಆದ್ರೆ ಅವತ್ತು ಯಡಿಯೂರಪ್ಪ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು, ದೇಶಾದ್ಯಂತ ಮಾನ ಮರ್ಯಾದೆ ಹೋಯ್ತಿತ್ತು ಕರ್ನಾಟಕದ್ದು, ಆ ಒತ್ತಡದಲ್ಲಿ ರಾಜ್ಯಪಾಲರು ಅವಕಾಶ ಅನುಮತಿಯನ್ನು ಕೊಟ್ಟರು ಪ್ರಾಸಿಕ್ಯೂಷನ್ಗೆ ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. ಆದ್ರೆ ಈಗಲೂ ಅದೇ ಕಥೆ ಆಗಿರೋದಲ್ವೇ? ವಾಲ್ಮೀಕಿ ಹಗರಣದಲ್ಲಿ ಲೂಟಿಯಾಗಿದೆ, ಮೂಡ ಹಗರಣದಲ್ಲಿ ತಮಗೆ ಬೇಕಾದಂತೆ ಮಾಡ್ಕೊಂಡಿದ್ದಾರೆ, ಸಾವಿರಾರು ಕೋಟಿ ಹಗರಣ ಆಗಿದೆ ಅನ್ನೋದು ಬಿಜೆಪಿ JDSನವ್ರ ವಾದ. ಬಟ್ ಏನೇ ಆಗಲಿ, 135 ಸಂಖ್ಯಾಬಲದ ಕಾಂಗ್ರೆಸ್ ಸರ್ಕಾರವನ್ನು ಯಾರು ಅಳ್ಳಾಡ್ಸಕ್ಕಾಗಲ್ಲ, ಉದ್ರಿಸಕ್ಕಾಗಲ್ಲ, ಇಳ್ಸಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ವಾದ ಇತ್ತು, ಸತ್ಯ ಕೂಡ ಅದು. ಆದರೆ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕೋರ್ಟಲ್ಲಿ ಏನಾದ್ರು ನಾನ್ ಬೇಲಬಲ್ ವಾರೆಂಟ್ ಬಂಧನ ಆಗುವಂಥ ಸನ್ನಿವೇಶ ಬಂದರೆ siddaramaiah ರಾಜೀನಾಮೆ ಕೊಡ್ತಾರೆ. ಬಟ್ ನಾನು ಪಾದಯಾತ್ರೆ ಕವರೇಜ್ಗೆ ಹೋಗಿದ್ದೆ, ಬೆಳಬೆಳಗ್ಗೆ ಮುಂದೂರಲ್ಲಿ ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾಡ್ಕೊಂಡು ಹೋಗ್ತಾ ಇದ್ರು, ಕಾಂಗ್ರೆಸ್ ಜನಾಂದೋಲನ ಅಂತ. ಅದ್ರ ಹಿಂದ್ಲೂರಲ್ಲಿ ಬಿಜೆಪಿ JDS ಅವರು ಪಾದಯಾತ್ರೆ ಮಾಡ್ತಿದ್ರು. ಬಟ್ ಎಲ್ಲ ಬಿಜೆಪಿ ನಾಯಕರು JDS ಅವರು ಹೇಳ್ತಿದ್ದಿಷ್ಟೇ, siddaramaiah ಅವರಿಗೆ ನೈತಿಕತೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರೆ ರಾಜೀನಾಮೆ ಕೊಡ್ತಾರೆ ಅಂತ.
ರಾಜಕಾರಣದಲ್ಲಿ ನೈತಿಕತೆ ಮತ್ತೆ ಮಾನ ಮರ್ಯಾದೆ ಪ್ರಶ್ನೆ ಉದ್ಭವ ಆಗೋದಿಲ್ಲ ಇವತ್ತು. ಮೊದಲು ಸಣ್ಣ ಆರೋಪ ಕೇಳಿ ಬಂದ್ರು ರಾಜೀನಾಮೆ ಬಿಸಾಕ್ ಹೋಗಿರೋರು, ನಾನು ನಿರಪರಾಧಿ ಅಂತ ಸಾಬೀತಾದ್ಮೇಲೆ ಬರ್ತೀನಿ ಅಂತ. ಬಟ್ ಇವತ್ತು ರಾಜಕಾರಣದಲ್ಲಿ ಅವಕಾಶ ಸಿಗದೆ ಹೆಚ್ಚು. ಕುರ್ಚಿಗಾಗಿ ಕದನಗಳು ನಡೆಯುವ ಟೈಮಲ್ಲಿ ಆರೋಪ ಬಂತು ಅಂದ ತಕ್ಷಣ ರಾಜೀನಾಮೆ ಕೊಟ್ಟೋಗೋ ಸೀನ್ಗಳೆಲ್ಲ ಇಲ್ಲ. ದೆಹಲಿ ಸಿಎಂ ಜೈಲಲ್ಲದೆ ಕೂತ್ಕೊಂಡು ರಾಜಕಾರಣ ಮಾಡಿದವರು, ರಾಜ್ಯಭಾರ ಮಾಡ್ತಾರೋರು. ಸೊ ಹೀಗಾಗಿ ಸಿದ್ದರಾಮಯ್ಯನವರು ವಿಚಾರದಲ್ಲಿ ಇನ್ನೂ ನೈತಿಕತೆ ಮಾನ ಮರ್ಯಾದೆ, ಕರ್ನಾಟಕ ರಾಜಕಾರಣದಲ್ಲಿ ನೈತಿಕತೆ ಮಾನ ಮರ್ಯಾದೆ ಪ್ರಶ್ನೆ ಉದ್ಭವ ಆಗೋದಿಲ್ಲ ಇತ್ತೀಚೆಗೆ ಅನ್ನೋದು ಎಲ್ರಿಗೂ ಅಪ್ಲಿಕೇಬಲ್. ಕಾಂಗ್ರೆಸ್ಸು, ಬಿಜೆಪಿ, JDS ಎಲ್ರಿಗೂ. ಆರೋಪ ಬಂದ ತಕ್ಷಣ ಅದನ್ನು ಅರ್ಗಿಸ್ಕೊಂಡು, ತಪ್ಪು ಮಾಡಿದ್ದಾಗಲೇ ಅರ್ಗಿಸ್ಕೊಂಡು ಕೂತ್ಕೊಳ್ಳೋ ರಾಜಕಾರಣಿಗಳಿರೋ ಟೈಮಲ್ಲಿ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಡೋ ಮಾತೆ ನೆವರ್ ಎವರ್. ಬಟ್ ಸಿದ್ದರಾಮಯ್ಯನವ್ರ ನೈತಿಕತೆ ಇದೆ, ಮಾನ ಮರ್ಯಾದೆ ಇದೆ, ಆಗ ಕೊಡ್ತಾರೆ ಅಂತ ಅನ್ಕೊಂಡಿದೀವಿ ಅಂತ ಕೆಲವರು ವಾದ ಮಾಡ್ತಿದ್ರು. ಇವತ್ತು ಹೇಳಿದ್ರೆ ನಾನು ಕೊಡಲ್ಲ ಅಂತ. ಸೊ ಹಾಗಾಗಿ ರೂಲ್ಡ್ ಔಟ್, ನೈತಿಕತೆ ಮಾನ ಮರ್ಯಾದೆ ಪ್ರಶ್ನೆ ಚರ್ಚೆಗಳಿಲ್ಲ. ಕಾನೂನಾತ್ಮಕವಾಗಿ ಏನಿದೆ ಅವಕಾಶ ಅನ್ನೋದ ದಿಸೆಯಲ್ಲಿ siddaramaiah ನೋಡ್ತಾ ಇದ್ದಾರೆ. ಬಟ್ ನಿಮ್ಮ ಪ್ರಕಾರ ವೀಕ್ಷಕರೇ, ಮೂಡ 1997ರ ಜಾಗ ಸಿದ್ದರಾಮಯ್ಯನವ್ರ ಬಾಮೈದಂದಲ್ಲ. ಕೆಸರೆ ಗ್ರಾಮದ 3 ಎಕರೆ 16 ಗುಂಟೆ ಜಮೀನು. ನಂತರ ಕೈ ಬದಲಾಯಿಸ್ಕೊಂಡು ನೋಟಿಫಿಕೇಶನ್ ಡಿನೋಟಿಫಿಕೇಶನ್, ನಂತರ ಬೇರೆ ಬೇರೆ ಕತೆಗಳಾಗ ಅವ್ರಿಗೆ ಬಂದಿರೋದು. ಸೊ ಅದು ಹೆಚ್ಚು ಕಮ್ಮಿ 62 ಕೋಟಿ ಮೌಲ್ಯ ಅಂತ ಸಿದ್ದರಾಮಯ್ಯನವರ ಬಾಯ್ ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಅದರಲ್ಲಿ ನಾವೇನು ಎಕ್ಸ್ಟ್ರಾ ವ್ಯಾಲ್ಯೂಯೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಸರಿಸುಮಾರು 103 ಎಕರೆ ಅಂದರೆ 120 ಗುಂಟೆ, 16, 136 ಗುಂಟೆಗೆ 62 ಕೋಟಿಯನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸೊ ಆದರೆ ಹೆಚ್ಚು ಕಮ್ಮಿ ಎಕರೆಗೆ ಒಂದು 17-18 ಕೋಟಿ ಹತ್ತತ್ರ. ಸೊ ತುಂಬ ವ್ಯಾಲ್ಯೂಯಬಲ್ ಭೂಮಿ ಅವ್ರು ಹೇಳ್ತಿರೋದು. ಬಟ್ ಆದರೆ 2003ರಲ್ಲಿ ಆ ಭೂಮಿಯನ್ನು ತಗೊಂಡಿದ್ದಾರೆ. ಬಟ್ ಇವತ್ತಿನ ರೇಟನ್ನು ಕ್ಲೈಮ್ ಮಾಡ್ತಿದ್ದಾರೆ. ಆ ಇವತ್ತಿನ ರೇಟಲ್ಲಿ ಅವ್ರ ಸೈಟನ್ನು ಪಡ್ಕೊಂಡಿದ್ದಾರೆ. ಬಟ್ ಪುಣ್ಯಾತ್ಮ ಪಾಪ ಅವ್ರು ಯಾರೋ ನಿಂಗನೋ ಜವರನೋ ಸೈಟ್ ಮಾರ್ಕೊಂಡ್ರಲ್ಲ, ಜಮೀನು ಮಾರ್ಕೊಂಡ್ರಲ್ಲ, ಅವ್ರಿಗೆ ಎಷ್ಟು ಸಿಕ್ತು ಪಾಪ ಅನ್ನೋ ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಇವ್ರು ತಕೊಂಡ್ಮೇಲೆ ಆ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಆಗಿದ್ರು ಓಕೆ, ಆ ನೋಟಿಫಿಕೇಶನ್ ಹೆಸರಲ್ಲಿ ಡಿನೋಟಿಫಿಕೇಶನ್ ಹೆಸರಲ್ಲಿ ಅನ್ಯಾಯ ಆಗಿದ್ದು ಆ ಫ್ಯಾಮಿಲಿಗೆ ಅನ್ನೋದು ಒಂದಷ್ಟು ಜನರು ವಾದ. ಗೊತ್ತಿಲ್ಲ ಅದೇನಾರ ಕತೆ. ಬಟ್ ಈ ಪ್ರಕ್ರಿಯೆಗಳನ್ನ ಅವ್ರ ಜಮೀನು ತಗೊಂಡಿದ್ದು ರೀತಿ, ನಂತರ ಕೈ ಬದಲಾಯಿಸಿದ್ದು, ನಂತರ ಅವ್ರು ಕ್ಲೈಮ್ ಮಾಡಿದ್ದು, ಇವೆಲ್ಲವನ್ನು ನೋಡಿದಾಗ ಸಿದ್ದರಾಮಯ್ಯನವರ ಅಧಿಕಾರ ಅವಧಿಯಲ್ಲಿ ಅದು ದುರ್ಬಳಕೆ ಆಗಿದೆ, ಅವ್ರ ಅಧಿಕಾರವನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಆದರೆ ಸೈಟ್ ಅಲಾಟ್ಮೆಂಟ್ ಆಗಿರೋದು ಮಾತ್ರ ಬಿಜೆಪಿ ಕಾಲದಲ್ಲಿ ಅನ್ನೋದು ಹೊರತುಪಡಿಸಿದ್ರೆ ಬಹುತೇಕ ಸಿದ್ದರಾಮಯ್ಯನವರ ಅಧಿಕಾರದಲ್ಲಿ ಇದ್ದಾಗಲೇ ಈ ಬೆಳವಣಿಗೆಗಳಾಗಿದೆ ಅನ್ನೋದು ಬಿಜೆಪಿಗರ ಆರೋಪ. ಇದರ ಅಧಿಕಾರವನ್ನು siddaramaiah ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಫ್ಯಾಮಿಲಿಗಾಗಿ ಅನ್ನೋ ಚರ್ಚೆ ಆಗ್ತದೆ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ ವೀಕ್ಷಕರೇ? ಈ ಮೂಡ ಹಗರಣದ ವಿಚಾರದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ರೈಟ್ ಆರ್ ರಾಂಗ್? ಕೊಟ್ಟಾಗೋಗಿದೆ ಈಗ. ತಪ್ಪು ಅಂದ್ರೂ ಏನೂ ಇಲ್ಲ, ಸರಿ ಅಂದ್ರೂ ಏನಿಲ್ಲ. ಕೋರ್ಟ್ ಲೆಕ್ಕಾಚಾರಗಳೇನು?
ಈ ಪ್ರಕರಣದಲ್ಲಿ ಆಗ ಹೇಳ್ತಾರೆ, ಅರ್ಕಾವತಿ ರೀಡು ಮಾಡ್ಕೊಂಡು ಬಚಾವ್ ಆಗ್ಬಿಟ್ಟಿದ್ರು siddaramaiahನವರು, ಈಗ ತಗ್ಲಾಕೊಂಡವ್ರೆ ಡೆಫಿನೆಟ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರೆ ಅಂತ ಬಿಜೆಪಿಯವರು ಹೇಳ್ತಾರೆ. ನಿಜವಾಗಿಯೂ ಮೈಸೂರು ಮುಡಾ ಹಗರಣದ ವಿಚಾರದಲ್ಲಿ siddaramaiahನವರು ರಾಜೀನಾಮೆ, ಜೈಲಿಗೆ ಹೋಗೋ ಸನ್ನಿವೇಶ ಬಂದ್ರೆ ರಾಜೀನಾಮೆ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಎರಡು ಒಟ್ಟಿಗೆ ಆಗೋಗುತ್ತೆ. ಎರಡು ಪ್ರಶ್ನೆ ಇತ್ತಲ್ಲ, ಜೈಲಿಗೆ ಹೋಗ್ತಾರಾ ರಾಜೀನಾಮೆ ಕೊಡ್ತಾರಾ ಅಂತ. ಜೈಲಿಗೆ ಹೋಗೋ ಸನ್ನಿವೇಶ ಬಂದ್ರೆ ರಾಜೀನಾಮೆ ಕೊಡಬೇಕಾಗತ್ತೆ. ಆ ಎರಡೂ ಪ್ರಶ್ನೆಗಳಿಗೆ ಉತ್ತರ ಒಂದೇ ದಿನದಲ್ಲಿ ಬರ್ಬೋದೇನೋ. ಮೀನ್ಸ್ ಅಂದ್ರೆ ಕೋರ್ಟ್ ಏನಾರೋ ಅವ್ರ ಜಾಮೀನು ಅರ್ಜಿಯನ್ನ ರಿಜೆಕ್ಟ್ ಮಾಡಿ ಬಂಧಿಸಬೇಕು, ಬಂಧನಕ್ಕೆ ಆದೇಶ ಆದರೆ ಅವತ್ತು siddaramaiahನವ್ರ ರಾಜೀನಾಮೆ ಆಗತ್ತೆ, ಬಂಧನ ಆಗತ್ತೆ. ಸೊ ಅದೆಲ್ಲವೂ ಕೂಡ ಮುಂದೆ ಕಾನೂನಾತ್ಮಕ ನಿರ್ಧಾರಗಳಾಗತ್ತೆ, ಪ್ರಕ್ರಿಯೆಗಳಾಗತ್ತೆ. ನಿಮ್ಮ ಪ್ರಕಾರ siddaramaiahನವರು ಈ ವಿಚಾರದಲ್ಲಿ ತಪ್ಪು ಮಾಡಿಲ್ವಾ, ಮಾಡಿದ್ದಾರಾ? ತಾವೇನು ಹೇಳ್ತೀರಿ ರಾಜ್ಯಪಾಲರ ನಡೆ ಮತ್ತೆ siddaramaiah ಅವರ ಈ ಪ್ರಕರಣದ ಲೆಕ್ಕಾಚಾರವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ವೇಳೆ siddaramaiah ರಾಜೀನಾಮೆ ಕೊಡೋದೇ ಆದ್ರೆ, ಕೊಟ್ರೆ ಯಾರಾಗಬೇಕು ಮುಂದಿನ ಮುಖ್ಯಮಂತ್ರಿ ರಾಜ್ಯಕ್ಕೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.